Colors Kannada ವಾಹಿನಿಯಲ್ಲಿ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿ Bigg Boss Kannada reality show ಹನ್ನೆರಡನೇ ಸೀಸನ್ ಶುರುವಾಗಲಿದೆ. ಇತ್ತೀಚೆಗೆ ನಂದಗೋಕುಲ ಸೀರಿಯಲ್ ಶುರುವಾಗಿದೆ. ಪ್ರೇಮ ಕಾವ್ಯ ಎಂಬ ಧಾರಾವಾಹಿ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದೆ. ಕರಿಮಣಿ ಧಾರಾವಾಹಿ ವೀಕ್ಷಕರಿಗೆ ಒಂದು ಬ್ಯಾಡ್ ನ್ಯೂಸ್ ಇದೆ. ಕರಿಮಣಿ ಧಾರಾವಾಹಿ ಶೀಘ್ರವೇ ಮುಕ್ತಾಯಗೊಳ್ಳಲಿದೆ. ಈಗಾಗಲೇ ಶೂಟಿಂಗ್ ಮುಕ್ತಾಯಗೊಂಡಿದೆ. ಕರ್ಣ ಧಾರಾವಾಹಿಯ ಕ್ಲೈಮ್ಯಾಕ್ಸ್ ಹಂತದ ಸಂಚಿಕೆಗಳು ಪ್ರಸಾರಗೊಳ್ತಿವೆ. ಕರಿಮಣಿ ಧಾರಾವಾಹಿಯು ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಿಂದ ಪ್ರಸಾರ ಆಗ್ತಿತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಪ್ರಾರಂಭದ ಬಳಿಕ ಈ ಧಾರಾವಾಹಿ ಟೈಮ್ ಬದಲಾಯಿತು. ಆದರೆ ಈಗ ಏಕಾಏಕಿ ಮುಗಿತಾ ಇದೆ. ಕರಿಮಣಿಯಲ್ಲಿ ಅರುಂಧತಿ ಪಾತ್ರದಲ್ಲಿ ನಟಿಸಿದ್ದ ಅನುಷಾ ರಾವ್ ಅವರು ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಶೇರ್ ಮಾಡಿಕೊಂಡಿದ್ದಾರೆ. ಕಳೆದ ಒಂದು ವರ್ಷಕ್ಕಿಂತಲೂ ಹೆಚ್ಚು ಕಾಲ ನಮ್ಮ ಮನೆಯಂತೆಯೇ ಇದ್ದ ಸ್ಟುಡಿಯೋದಲ್ಲಿ ಇದು ನನ್ನ ಕಡೆಯ ಫೋಟೋ ಎಂದು ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಧಾರಾವಾಹಿಗಳು ಇತ್ತೀಚೆಗೆ ತುಂಬ ಶಾರ್ಟ್ ಪೀರಿಯಡ್ನಲ್ಲಿಯೇ ಮುಕ್ತಾಯಗೊಳ್ತಿದೆ. ವಧು, ನೂರು ಜನ್ಮಕ್ಕೂ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗಳು ಮುಗಿದಾಗ ಕೂಡ ಈ ಬಗ್ಗೆ ಪ್ರೇಕ್ಷಕರು ಪ್ರಶ್ನೆ ಮಾಡಿದ್ರು. ಇದರಲ್ಲಿ ವಧು ಧಾರಾವಾಹಿ ಅಂತೂ ನೂರು ಸಂಚಿಕೆಗಳನ್ನು ಪೂರೈಸಿಲ್ಲ. ಕರಿಮಣಿ ಸೀರಿಯಲ್ ಶುರುವಾದಾಗ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸ್ಲಾಟ್ ನೀಡಲಾಗಿತ್ತು. ಆದರೆ ಈಗಲೂ ಕೂಡ ಟಿಆರ್ಪಿ ತುಂಬ ಕಡಿಮೆಯೇ ಇತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾದ ಮೇಲೆ ಧಾರಾವಾಹಿಯ ಸಮಯ ಬದಲಾಯಿಸಲಾಯಿತು. ಒಂಬತ್ತು ಮೂವತ್ತರ ಬದಲಿಗೆ ಸಂಜೆ ಆರು ಗಂಟೆಗೆ ಪ್ರಸಾರ ಮಾಡಲು ಶುರು ಮಾಡಲಾಯಿತು. ಇದೀಗ ಪ್ರೇಮ ಕಾವ್ಯ ಎಂಬ ಸೀರಿಯಲ್ನ ಪ್ರೋಮೋ ಹಾಕಲಾಗ್ತಿದೆ. ಅದಕ್ಕೆ ಜಾಗ ಮಾಡುವ ಸಲುವಾಗಿಯೇ ಕರಿಮಣಿ ಮುಗೀತಿದ್ಯಾ ಎಂಬ ಅನುಮಾನ ಮೂಡಿದೆ. ಹಾಗಿದ್ದಾಗಿಯೂ ಈ ಸೀರಿಯಲ್ ಇಷ್ಟು ಬೇಗ ಯಾಕೆ ಮುಗೀತಿದೆ ಎಂಬುದು ಸ್ಪಷ್ಟವಾಗಿಲ್ಲ. ಇನ್ನು ಬಿಗ್ ಬಾಸ್ಗೂ ಮುನ್ನ ರಾಮಾಚಾರಿ ಕೂಡ ಮುಕ್ತಾಯಗೊಳ್ಳಲಿದೆ ಎನ್ನಲಾಗ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.